ಅವ್ವ, ಅಪ್ಪ ಚೆನ್ನಾಗಿರ್ತದ? ಹ್ಞೂ, ಚೆನ್ನಾಗದ ಕಣವ. ಅಪ್ಪನು ಕರ್ಕ ಬರುವೆ. ಅಯ್ಯೋ, ನಿಮ್ಮ ಅಪ್ಪ ಕೆಲ್ಸಕ್ಕೆ ಹೊಂಟೋಗಿತ್ತು, ಅಷ್ಟೊತ್ತು ನಿಮ್ಮ ಮಾವ ಬತ್ತಲ್ಲ, ಅರ್ಜೆಂಟ್ ಬನ್ನಿ ಅರ್ಜೆಂಟ್ ಬನ್ನಿ ಅಂತಿದ್ರಲ್ಲ, ಯಾಕೆ ಏನು ಅಂದ್ಬಿಟ್ಟು ಅದಕ್ಕೆ ಅವ್ರನ್ನ ಯಾಕಲ್ಲಿ ಹೇಳ್ ಕಳಿಸ್ದೆ. ಪಟೇಲಪ್ಪ ಅದೆಲ್ಲೋ ಬೇರೆ ಊರು ಕರ್ಕ ಹೋಯ್ತಂತೆ ನಿಮ್ಮ ಅಪ್ಪನ ಹಂಗೆ ಅಂದ್ಬಿಟ್ಟು ಒಯ್ದ ಬಂದು ಹೇಳ್ತು ಕುಮಾರ. ಅದಕ್ಕೆ ತಡಿಲದು ಯಾಕೆ ಹಿಂಗೆ ಬರೋಕೆ ಹೇಳ್ತಾ ಇದಾರೆ, ಬನ್ನಿ ಬನ್ನಿ ಅಂದ್ಬಿಟ್ಟು ಜೊತೆಲೆ ನಿಂತಿದ್ದಲ್ಲ ನಿಮ್ಮ ಮಾವ. ಅದಕ್ಕೆ ಬಂದೆ ಕಣವ, ಅಪ್ಪ ಕೆಲ್ಸಕ್ಕೆ ಹೋಗಿತ್ತು. ಯಾಕೆ ಏನು ಏನಂತು ಅಂತ ಏನು ಹೇಳಿಲ್ವಾ ಮಾವ? ಏನು ಹೇಳಿಲ್ಲ ಕಣ್ಮಗ, ಏನು ಹೇಳಿಲ್ಲ. ಸರಿ ಕೂತ್ಕೋ ಆಯ್ತು, ಕಾಪಿ ಮಾಡ್ತೀನಿ. ಯಾಕ ಸುಮ್ಕಿರ ಅವರು ಬಂದ್ಬಿಡ್ಲಿ, ಮತ್ತೇನು ಎಲ್ಗೋಯ್ತಿ ಮತ್ತೆ? ಇದು ಇಲ್ಲೇ ಇತ್ತು, ಅದು ಎಲ್ಲೋಯ್ತು ಕಾಣೆ. ಬರ್ಲಿ ಸುಮ್ಕಿರ ಅವ್ರುವೆ. ನಿಮ್ಮ ಮನೆಯವ್ರು ಬರ್ನಿವಕ್ಕ? ಇಲ್ಲ ಕಣಕ್ಕ, ಅವ್ರು ಕೆಲ್ಸಕ್ಕೆ ಹೊಂಟೋಗಿದ್ರು. ಅದಕ್ಕಂಗೆ ಅಣ್ಣ ಬಂದ್ಬಿಟ್ಟು ಬನ್ನಿ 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 ಅಂತ ನಿಂತ್ಕತ್ತು. ನಾನ್ ಗಾಬರಿ ಆಗ್ಬಿಟ್ಟೆ, ಏನಪ್ಪ ಎಂತಪ್ಪ ಅಂತ. ಇಲ್ಲಿ ಬಂದ್ರೆ ಏನು ಇಲ್ಲ, ಏನು ಇಲ್ದಾನೆ ಬರಕ್ ಕೇಳಿದವ, ವಿಷಯ ಇರೋದಕ್ಕೆ ಬರಕ್ ಕೇಳಿರೋದು. ಏನಕ್ಕ ಏನ್ ವಿಷಯ? ಮಗಳು ಕೇಳ್ಬೇಕು ನೀವು, ನಮ್ಮನ್ ಕೇಳ್ರೆ ಅರ್ಥ. ಏನ್ ಏನಕ್ಕ ಅದು ಏನು ಹೇಳ್ತಾ ಇದ್ರಿ ಸರಿಯಾಗಿ ಹೇಳಿ, ನಂಗೆ ಒಂಚೂರು ಅರ್ಥನೇ ಐತೆ ಇಲ್ಲ. ನಿಮ್ಮ ಮಗಳು ಬಸ್ರಾಗಳ ಕನಕ. ಹಾ ಬಸ್ರಿ ಆಗಿದಾಳಕ್ಕ, ಹೆಂಗ ಬಿಡಕ್ಕ, ದೇವ್ರು ಕಂಡ್ಬಿಡ್ತು. ದೇವ್ರು ಕಂಡ್ಬಿಟ್ಟಿದಲ್ಲ, ದೇವ್ರು ದೇವ್ರು ಕಂಡ್ಬಿಟ್ಟಿದ್ರೆ ಗಂಡನ್ ಗುಟ್ಟದು ಮಗ ಮಿಂಡನ್ ಗುಡ್ತಿತ್ತ. ಏನಕ್ಕ ಏನಂಗ್ ಮಾತಾಡ್ತಾ ಇದ್ದೀನಿ ನೀನು? ಏನಂಗ್ ಮಾತಾಡ್ತಿದ್ದೆ? ಅದೇನು ಯಾವಾಗ ಹೇಳಕ್ಕ ನೀನು? ಹೇಳ ಹೇಳ್ಬೇಕಾದ್ರೆ ವಿಷಯವ ನೀನು? ಅದೇನಂಗ ಅಂತಿರೋದು ನೀನು? ನನಗೆ ಒಂಚೂರು ಅರ್ಥ ಐತೆ ಇಲ್ಲ ಅಂತ ಹೇಳ್ತಾ ಇಲ್ವಾ? ಅದೇನು ಹೇಳ್ಬೇಕು ಅಂತ ಇದ್ದೀರೋ ಬುಡ್ಸಿ ಹೇಳಿ ಅರ್ಥ ಆಗಂಗೆ.
ಬುಡ್ಸ್ ಬೇರೆ ಹೇಳ್ತಾರೆ, ಬುಡ್ಸ್ ಬೇರೆಯ ಮಾಡೋದು ಅನಾಚಾರ, ಮನೆ ಬುದ್ಧಿ ಬೃಂದಾವನ ಅಂತ ಹೇಳಿ ನಿಮ್ಮ ಮಗಳು ಕರ್ದಿ ಯಾರಿಗೆ ಬಸರಾಗಿದ್ದಾಳು ಅಂತ.
ಶಿವ ಶಿವ, ಅಲ್ಲ ಕಣಣ್ಣ, ಏನಣ್ಣ ಹಿಂಗೆ ಮಾತಾಡ್ತಾ ಇದ್ರಿ ನೀವು? ಏನು ಹಿಂಗೆ ಮಾತಾಡ್ತಾ ಇದ್ದೀರಿ? ಹೂ ಸತಿ ಬಂದಾಗ ನೀವೇ ಕಳ್ಸಿದಿರಿ. ಆ ಒಳ್ಳೆ ಸೊಸೆ ಕಣವ, ಹೆಂಗೋ ಅಚ್ಚುಕಟ್ಟಾಗಿ ಬಾಳ್ಟ ಮಾಡ್ಕೊ ಹೋಯ್ತಾವಳೆ, ಮನೆಯಿಂದ ಈಚೆಗೆ ಬರೋಕಿಲ್ಲ ಅಂತ. ಏನಣ್ಣ ಈಗ ನೋಡಿ ಹಿಂಗೆ ಮಾತಾಡ್ತಾ ಇದೀರಲ್ಲ ನೀವು? ನನ್ನ ಮಗಳು ಈಚೆಗೆ ಬಂದಿಲ್ಲ ಅಂತ ಅಕ್ಕಪಕ್ಕರು ಹೇಳ್ತಾರೆ. ಅವ ಅಂತ ಯಾವ ಪುಣ್ಯಕ್ಕೆ ಎತ್ತಿರೋ ಮಗಳವಳು ಮನೆಯಿಂದ ಈಚೆಗೂ ಬರೋಕಿಲ್ಲ, ಅಷ್ಟು ಚೆನ್ನಾಗಿ ಅವಳಲ್ಲ ಅಂತ. ನೀವೇನು ಹಿಂಗೆ ಮಾತಾಡೋದು? ಅಯ್ಯ, ಇವಳು ಬೀದಿ ಸುತ್ತಕ್ಕೆ ಹೋಗಿಲ್ಲ, ಒಳಗೆ ಮಾಡೋಳೆ ಮಳ್ಳಿ ಹಂಗೆ ಕೆಲಸವ ಅವಳೆ ಎತ್ತಿಗೊಳಗು ಬೆಂಕಿ ಇಕ್ಕ. ಏನಕ್ಕ ಏನ್ರಕ್ಕ ನೀವು ಹೇಳ್ತಾರೆ ನನಗೆ ಒಂಚೂರು ಅರ್ಥ ಆಯ್ತಿಲ್ಲ, ಅದು ಏನು ಸರಿಯಾಗಿ ಹೇಳ್ರಕ್ಕ. ಏನು ಹೇಳಾರು? ನನ್ನ ಮಗನ ಕೈಲಿ ಮುಟ್ಸ್ಕೊಂಡಿಲ್ವಂತೆ ಅವಳು ಸಾಸ್ರ ದಿವಸದಿಂದನೂ. ಅದೇನೋ ನಾನು ರಥ ಮಾಡ್ತೇವೆ ನಾನು ನಾನು ಈಗಲೇ ನಾನು ಮುಟ್ಬೇಡ ನೀನು ಹಂಗೆ ಹಿಂಗೆ ಅಂತ ನನ್ನ ಮಗನ ಕೈಲಿ ಮುಟ್ಸ್ಕೊಳ್ದಾನೆ ಬಸ್ರಾಗಳ. ಯಾರು ಬಸ್ರಾಗಿದ್ದಾಳು ಕರ್ದು ಕೇಳಕ ನೀನು? ನಿನ್ನ ಮಗನ ಕೇಳಿ ಕರ್ದಿ ಕೇಳೋಷ್ಟು ನಿಂಗೆ ದಕ್ಸತಿಲ್ವಕ್ಕ ನಿನಗೆ? ಲೇ ಗಿರ್ಜಾ, ಗಿರ್ಜಾ, ಅವ್ವ ಏನವ ಏನ ಕೂಕತ್ತಿದ್ದಿ? ದರಿದ್ರ ಮುಂಡೆ ನನ್ನ ಮಾನ ಮರೋದಿ ಕಳಿಬೇಕು ಅನ್ಕ ಮಾಡ್ಕೊಂಡು ಕೂತಿದ್ದೀಯಾ? ನೋಡಿ ಏನಂತಾರೆ, ನಿನ್ ಗಂಡನ ಜೊತೆ ನಿಂಗೆ ಶಾಸ್ತ್ರನೇ ಆಗಿಲ್ವಾ? ಮಾತಾಡ್ನೆ, ಯಾಕೆ ಮಳ್ಳಿ ಕೂತಿದ್ದಿ ನೀನು ತೊಡಗಾಲ್ ಮುಂಡೆ? ಇಲ್ಲ ಕಣವ. ಹೆಂಗ್ ಬಸ್ರಿ ಆಗಿದ್ದಿ ನೀನು? ಪಂಡಿತ್ರಂಗ ಅಂದ್ರಂತಲ್ಲ, ಹೆಂಗ್ನೆ ಬಸ್ರಿ ಆಗಿದ್ದಿ ನೀನು? ಅದು ಏನದು ಅದು ಇದು ಅಲ್ಲ, ಬಾಯ್ ಬಿಡ್ನೆ ಮಕ್ ಬೆಂಕಿಕ್ಕ ಮುಂಡೆ ದರ್ದ್ರ ಮುಂಡೆ. ನಾವು ಸೊಸೆ ಸೊಸೆ ಅನ್ಕೊಂಡು ಅಷ್ಟು ಆಸೆ ಮಾಡ್ತಿದ್ದೋ, ಮನೇಲಿ ಇರಕ್ಕೆ ಕೊಡ್ತಿದ್ದಿಲ್ಲ. ಈ ಆಟ ಆಡ್ಬೇಕಾಗಿತ್ತಲ್ಲ ಅದಕ್ಕೇನೋ. ನನ್ನ ಮಾನ ಮಕ್ ಮರೋದಿ ಕಳೆ ಕೂತಿದ್ದೀನಿ ನೀನು. ಮಾತಾಡ್ನೆ, ಯಾಕಡೆ ಸುಮ್ ಕೂತಿದ್ದೀನಿ ನೀನು? ಮಾತಾಡು ಅಂತ. ಅವ್ವ ನಿಜ ನಾನು ಹೇಳಿತಿಲ್ವ ನಿನ್ ಮದುವೆಕ್ಕಿಂತ ಮುಂಚೆ ನನಗೆ ಮದುವೆ ಇಷ್ಟ ಇಲ್ಲ ಅಂತ. ನೀವೇ ತಾನೇ ಅಪ್ಪನ ನೀನು ಬರುವಂತ ಮಾಡಿ ಮದುವೆ ಆಗಿದ್ದು ಮಾಡಿದ್ದು. ನಾನು ಹೆಂಗೆ ಮನ್ಸು ಒಬ್ಬನ್ ಕೊಡು ದೇಹ ಒಬ್ಬನ್ ಕೊಡೋನೆ ಹೇಳು. ನಾನು ನಾಗರಾಜನ್ನ ಅಷ್ಟು ವರ್ಷ ನಾನು ಪ್ರೀತಿ ಮಾಡ್ತಿದ್ದು ನಿನ್ಗೆ ಗೊತ್ತಿತ್ತಿಲ್ವಾ? ಗೊತ್ತಿದ್ದು ಗೊತ್ತಿದ್ದು ನೀವ್ಯಾಕೆ ಮದುವೆ ಮಾಡಿದ್ರಿ? ಬೇಡ ಅಂದಿದ್ಕೆ ನಾನು ಮದುವೆ ಹಾಕಿಲ್ಲ ಅಂದಿದ್ಕೆ ರಾತ್ರಿ ರಾತ್ರಿ ಇದ್ದಕ್ಕಿದ್ದಂಗೆ ಮದುವೆ ಮಾಡಿ ಕಳ್ಸಿದ್ರಿ. ಅದಕ್ಕೆ ಮತ್ತೆ ನನ್ಗೆ ಇಷ್ಟ ಇಲ್ದದ್ದು ಅಂದ್ಬಿಟ್ಟು ನಾನು ಹೆಂಗೆ ಸಂಸಾರ ಮಾಡನೆ?
ಆಹಾ ಪುಣ್ಯಾತ್ಕಿತ್ತಿ ಬೊಗ್ಳುವೆ, ನಾನು ನೋಡಕ್ಕೆ ಬಂದಾಗ ಹೇಳ್ಬೇಕಾಗಿತ್ತು. ನಾನು ಇನ್ನೊಬ್ಬನ ನೋಡ್ಕೊಂಡಿವಿ, ನಾನು ಮದುವೆ ಹಾಕಿಲ್ಲ ಅಂತ ಅದಾಯ್ತಿತ್ತಿಲ್ವಾ?
ಅದ್ರ ಮುಂಡೆ ಮದ್ವೆ ಆಗಟ್ಟ ಏನಾರು ಆಟ ಆಡಿರು, ಮದ್ವೆ ಆದ್ಮೇಲೆ ಗಂಡ ಕೊಟ್ಟು ಹಚ್ಕಟ್ಟಾಗಿ ಇರ್ದಾನೆ ಬಿಟ್ಟು ಇವೆಲ್ಲ ರಂಪರ ಅವನಿಗೆ ಬೇಕಾಗಿತ್ತು ನಿನ್ಗೆ? ಓ ನ್ಯಾಯ್ತು, ಬಾಟ ಮಾಡ್ಕೊಂಡೋಗು ಗುರ್ಸಟಿ. ಏನ್ ಬಾಟವ ಎಲ್ಲಿ ನಾವು ಇವಳನ್ನ ಇಸ್ಕೊತೀವಿ ಏನ್ ಕಿತ್ತೋಗಿರೋರು ಅನ್ಕೊಬಿಟ್ಟಿದೀಯಾ? ನಿನ್ ಮಗಳು ಇಸ್ಕೊಳಕ್ಕೆ ಕರ್ಕೊಂಡೋಗಮ್ಮ ನಿನ್ ಮಗಳ. ಕನಕ ನಾನೆಲ್ಲಿ ಕರ್ಕೊಂಡೋಗನೆ, ಹೆಂಗ್ ಕರ್ಕೊಂಡೋಗನೆ ಹೇಳು? ಬಿಗಿಯಾಗಿ ನೋಡ್ಕೋಬೇಕಾಗಿತ್ತು ನೀವು ಮದುವೆ ಮಾಡ್ಕೊಂಡ್ಮೇಲೆ ನಿಮ್ ಸೊಸೆ ನೀವು.
ಏನಮ್ಮ ಹಿಂಗೆ ಮಾತಾಡೋದು ನೀನು? ಏನು ಮಾತಾಡ್ತಿದ್ದೀನಿ ನೀನು? ಯಾವ ಮಾತು ಮಾತಾಡ್ತಿದ್ದೀನಿ? ನಿಂಗೆ ಜ್ಞಾನಿದ ನಿನಗೆ? ಓ ಕಾಯ್ಕೊಂಡು ಕೂತ್ಕೊಳಕದಮ್ಮ ನಿನ್ನ ಮಗಳು ಇಂಥ ಕಿತ್ತೋದ್ ಬುದ್ಧಿ ಕಲ್ತೋಳ ಅಂತ ಕಂಡಿದ್ವಾ ನಾವು? ಕಾಯ್ಕೊಂಡು ಕೂತ್ಕೊಳಕದ ನಿನ್ನ ಮಗಳನ್ನ? ಚೆನ್ನಾಗಿ ಮಾತಾಡ್ತೀಯ ಕಣಮ್ಮ ನೀನುವೇ. ಮಗಳಿಗೆ ಒಳ್ಳೆ ಬುದ್ಧಿ ಕಲ್ಸ್ಬಿಟ್ಟು ಕಳಿಸ್ಬೇಕಾಗಿತ್ತು ನೀನು ಇಲ್ಲಿಗೆ. ಓ
ಬೇಡ ಬೇಡ, ಯಾವುದೇ ಕಾರಣಕ್ಕೂ ನಾವು ಇಸ್ಕೊಳಕಿಲ್ಲ ಕತೆ. ಕರ್ಕೊಂಡೋಗು ನಿನ್ ಮಗಳನ್ನ. ಮಗ ತಾಯಿ ಬಿಚ್ಚಿ ಕೊಟ್ಬಿಟ್ಟು ಕರ್ಕೊಂಡೋಗವ. ಕರ್ಕ ಕರ್ಕೊಂಡೋಗ್ಬಿಟ್ಟು ನಾನು ಏನ್ ಮಾಡ್ಕೊಳ್ಳೋಣ ಇಂಥ ತೊಡ್ಗಲ್ ಮುಂಡೆಯ ಏನ್ ಮಾ ಉಪ್ಪಿನಕಾಯಿ ಯಾಕನಲ್ಲಿ ಕರ್ಕೊಂಡೋಗ್ಬಿಟ್ಟು ನಾವು ಕಷ್ಟಪಟ್ಟು ಮದುವೆ ಮಾಡಿರೋದು ಕಣಕ. ಕಷ್ಟಪಟ್ಟು ಮದುವೆ ಮಾಡಿದೀಯ ನೀನು? ನಾನೇ ಎಲ್ಲ ಖರ್ಚು ಹಾಕೊಂಡು ಒಳ ಜುಮ್ಕಿ ಮಾಡಿಸ್ಕೊಂಡು ಮದುವೆ ಮಾಡ್ಕೊಂಡು ಕರ್ಕೊಂಬಂದೆ. ಏನು ನಮಗೆ ಅದು ತಕ್ಕನಾಗಿ ಹೆಂಗೋ ನಾನು ಖರ್ಚು ಹಾಕೊಂಡು ಮದುವೆ ಮಾಡ್ಕೊಂಡವ್ರೆ ನಮ್ಮ ಅತ್ತೆ ಮಾವ ಅನ್ಕೊಂಡು ನಮ್ಮ ಮಾನ ಮರೋದು ಉಳಿಸಿದಲ್ಲ ನಿನ್ನ ಮಗಳು. ಮಾಡಬಾರ್ದ ಮಾಡ್ಬಿಟ್ಟು ಇವತ್ತು ನಮ್ಮ ಮಾನ ಮರೋದು ನಾಲ್ಕು ಚೆನ್ನಾಗಿ ಗೊತ್ತಾದ್ರೆ ಹೆಂಗೆ ಆಡ್ಕೊಂಡರು ಹೆಂಗೆ ಆಡ್ಕೊಂಡ್ರೆ ಹೇಳು? ನನ್ನ ಮಗ ಒಂದ್ ದಿವಸ ಇರ್ತಿ ಅಂತ ಮುಟ್ಟಿಲ್ಲ. ಈ ಮುಂಡೆ ನೋಡಿದ್ರೆ ಬಸ್ರ ಕುಂತಾಳ ಕಂಡವನ್ಗೆ. ಈ ಲೋಪರ್ ಗುಡ್ಸಟ್ಟಿ ಥೂ, ಇಂಥ ಲೋಪರ್ ಮುಂಡೆ ನಮ್ಮ ಮನೆಯೊಳಗೆ ಇರೋದು ಬೇಕಾಗಿಲ್ಲ. ಕರ್ಕೊಂಡು ಹೋಗಕ್ಕ ನೀನು. ಅಯ್ಯೋ, ನೀವು ಎಷ್ಟೇ ಹೇಳಿ ಅವೆಲ್ಲ ನಾನು ನಂಬಕ್ಕಿಲ್ಲ. ಓ ನೀವೇ ಸುಳ್ಳು ಹೇಳ್ತಾ ಇರ್ಬೋದು. ನನ್ನ ಮಗಳನ್ನ ಯಾಕೆ ಕರ್ಕೊಂಡು ಹೋಗ ನಾನು? ಕೊಟ್ಟೆ ಕುಲ್ಕೋರ್ಗು ನಾನು ಕರ್ಕೊಂಡು ಹೋಗಿಲ್ಲ. ನೋಡಿದ್ರೆ ಯಾರು ನೋಡಿದ್ರೆ ಸಾಕ್ಷಿಗೆ ಯಾರು ಇದ್ದಾರೆ ಹೇಳಿ? ಆ ನೀವು ನಿಕ್ಕಲ್ಲೇ ನಾನು ಮುಂದ್ಗಡ್ಡೆ ತಪ್ಕೊಂಬಂಗಿದ್ಲು ಗೊತ್ತಾವನ್ನ. ನಾನು ಕಣ್ಣಾರ ನಾನೇ ನೋಡ್ಬಿಟ್ಟೆಯ ಹೇಳ್ತಾ ಇರೋದು. ಮಗಳು ಒಂಚೂರು ಬುದ್ಧಿ ಕಲ್ತಿಲ್ಲ. ಓ ಸೊಸೆ ಎಷ್ಟು ಚೆನ್ನಾಗಿ ನೋಡ್ಕೊಂಡಿದ್ರು ಗೊತ್ತಾ ಇವರು. ಅದು ಉಳ್ಸ್ಕೊಂಡು ಹೋಗೋ ಯೋಗ್ಯತೆ ನಿನ್ನ ಮಗಳಿಗಿಲ್ಲ. ಸುಮ್ಮನೆ ಮಾತಾಡಬೇಡ, ಕುತ್ಕೋ ಸುಮ್ಮನೆ ಬಾಯಿ ಮುಚ್ಕೊಂಡು. ಮಕ್ಳ ಎತ್ಬಿಟ್ರಲ್ಲ, ಬುದ್ಧಿ ಕಲ್ಸ್ಬೇಕು ನ್ಯಾಯವಾಗಿ. ಇದ್ರ ಮುಂಡೆ ಇವಳಿಂದ ನಮ್ಮ ಮಾನ ಮರುವುದಿಲ್ಲ ಯಾಕೆ ಕುಟ್ಟೋಯ್ತು ಯಾಕೆ ಕುಟ್ಟೋಯ್ತು? ನಾನು ಅವತ್ತೇ ಹೇಳಿತಿಲ್ವಾ ನನ್ನ ಮದ್ವೆ ಆದ್ರೆ ನಾಗರಾಜನ್ಗೆ ಮದ್ವೆ ಆಗೋದು ಅಂತ, ನಿನ್ನೇರ್ ಬರುವಂತ ನಿನ್ ಕಟ್ಟು ಅಂತ ಹೇಳಿದ್ದು. ಹುಡ್ಗವನೇ ಒಸಿ ಮಡ್ಗಿದ ಆಸ್ತಿ ಬದುಕಾಟ ಬಾಟ ನನ್ವೇ ನಾಗರಾಜ ಮುಡ್ಗಿದ ಒಸಿ ಮಡ್ಗಿದ ಬಿಕ್ಸೆ ಬಿಕ್ಸೆ ಬೇಕಂತ ಇರ್ಬೇಕಾಯ್ತದ ಅಂತ ಸೇರ್ಕೊಂಡ್ರೆ ಗೊತ್ತಾ ನೀನು? ಹೆಂಗ ಅಚ್ಚುಕಟ್ಟಾಗ ಒಬ್ಬ ಮಗ ಅನ್ಕೊಂಡು ಚೆನ್ನಾಗಿ ಅವ್ರೆ ಚೆನ್ನಾಗಿರ್ತಾರೆ ಬರ್ತಾನೆ ಮದುವೆ ಮಾಡ್ಕೊಟ್ಟಿದ್ದು. ಗಂಡನ ತಕ್ಕದಾಗ ಅಚ್ಚುಕಟ್ಟಾಗಿ ಇರ್ತಾರೆ ಬಿಟ್ಟು ನೀನು ಈ ಅಲಲ್ ಅಲ್ಲಲ್ ಕೆಲಸ ಮಾಡಿದ್ಯಲ್ಲ ನೀನು, ಕಿತ್ತೋದ್ ಕೆಲಸ ಗೊತ್ತಾಕಿವ ನಿನ್ಗೆ?
ನೋಡಕ ಅವೆಲ್ಲ ನಮ್ಗೆ ಗೊತ್ತಿಲ್ಲ. ಈಗ ನಿನ್ನ ಮಗಳನ್ನ ನಾವು ಇಸ್ಕೊಳಕ್ ಆಯ್ಕಿಲ್ಲ. ಒಳ್ಳೆ ಮಾತಲ್ಲಿ ಹೇಳ್ತೇವಿ, ಕರ್ಕೊಂಡು ಹೋಗಿ ನಿಮ್ಮ ಮನೆಗೆ.
ಅಲ್ಲ ಕಣ್ರಣ್ಣ, ನಾನು ಎಲ್ಲನ ಕರ್ಕೊಂಡು ಹೋಗನೆ. ನನ್ನ ಗಂಡಂಗೆ ಗೊತ್ತಾರೆ ಬುಟ್ಟನ ಕತ್ರ ಸಾಕ್ಬಿಡ್ತಾನೆ ತುಂಡು ತುಂಡಾಗಿ ಕತ್ರ ಸಾಕ್ತಾನೆ ಕಣ್ಣ ಇವಳನ್ನ ಬುಟ್ಟನಣ್ಣ ನನ್ನ ಗಂಡ. ನಮ್ಮನ್ನ ಯಾಕಣ್ಣ ಹಿಂಗೆ ಹೊಟ್ಟೆ ಉಡ್ಸಾರು? ನಿಮ್ಮ ಕಾಲು ಕಟ್ಕತ್ತೀನಿ ಕಣ್ರಣ್ಣ, ನಿಮ್ಮ ಕೈ ಮುಗಿತೀನಿ, ಆಗಿದಾಯ್ತು ಒಟ್ಟಿಗೆ ಹಾಕೊಂಡು ನನ್ನ ಮಗಳನ್ನ ಭಾಳ ಮುರಿಬೇಡಿ ಕಣ. ಹೇಳ್ತೀನಿ ಅವಳಿಗೆ ಬುದ್ಧಿಯ, ಇನ್ಮೇಲೆ ಅವ್ನ ಸಹವಾಸಕ್ಕೆ ಹೋಗ್ಬೇಡ ಅಂತ ನಾನು ಹೇಳ್ತೀನಿ. ನಿಮ್ಮ ಕೈ ಮುಗಿತೀನಿ, ಆಡ್ಕತ್ತಾರೆ ಕಣ ಅಕ್ಕಪಕ್ಕರು. ನಿಮ್ದು ಅಮ್ಮಯ್ಯ ಮದುವೆ ಆಗಿ ಇನ್ನೂ ಒಂದು ತಿಂಗಳಾಗಿಲ್ಲ, ಆಳೆ ಗಂಡನ್ ಬಿಟ್ಟು ಬಂದ್ಲು ಅಂದ್ರೆ ನಮ್ಮ ಮಾನ ಮರುವುದಕ್ಕೆ ಗತಿ ಏನಣ್ಣ? ನಿಮ್ಮ ಕೈ ಮುಗಿತೀನಿ ಕಣ್ರಣ್ಣ. ಮಾನ ಮರುವುದೈತೆ ಅಂದ್ಬಿಟ್ಟು ಕಂಡೋರ್ ಮಗಿಗೆ ನಾವು ಅಜಿತ ತಗವ. ನನ್ನ ಮಗ ಅಪ್ಪ ಅದನ ಸರಿಯಾಗಿ ಹೇಳ್ತದೆ ಕಣಕ. ಇವತ್ತು ನಮ್ದೇ ಕತ್ಕೊಂಡ್ ಬೇತ ಕುಂತದ, ನಾವು ಬೇರೆಯವ್ರಿಗೆ ನೀರು ಹಾಕಕ್ ಹೋಗವ ಹೇಳು? ಯಾಕಡ ತಿನ್ನಕ್ಕಿಲ್ಲ ನಾವು. ಅಯ್ಯೋ ಯಾಕೋ ಚೆನ್ನಾಗಿರ್ಲಿ ಬಡವ್ರ ಮನೆ ಮಕ್ಕಳು ಮಾಡಕ್ ದುಡ್ಡಿಲ್ಲ ಅಂದ್ರಲ್ಲ ಅಂದ್ಬಿಟ್ಟು ನಮ್ಮ ಕೈಯಾರ ನಾವೇ ಖರ್ಚು ಹಾಕೊಂಡು ಮದುವೆ ಮಾಡ್ಕೊ ಬಂದು ಮಾಡ್ಕೊ ಬಂದಿತ್ತು. ಇವಳು ಉಳ್ಸ್ಕೊಂಡ್ಲ ನಿಯತ್ತ ನಿಯತ್ತಿಲ್ ನಾಯಿ ನಂಗೆ ಈ ಕೆಲಸ ಮಾಡೋಳೆ. ನನ್ನ ಮಗ ಏನ್ ಕಮ್ಮಿ ಮಾಡಿದ ಏನ್ ಕಮ್ಮಿ ಮಾಡಿದ್ನಮ್ಮ? ನನ್ನ ಮಗ ಅಷ್ಟು ಚೆನ್ನಾಗಿ ನೋಡ್ಕೊತಿದ್ದ, ನಾವು ಅಷ್ಟು ಕೊಂಡಾಡ್ತಿದ್ದೋ. ಅಯ್ಯೋ ಇಷ್ಟು ಚೆನ್ನಾಗಿ ಮಾನವಾಗಿ ಮನೇಲಿ ಒಳಗ ಅಂದ್ರೆ ಇವಳು ಮನೆ ಒಳಗೆ ಮಾಡ್ತಾವಳೆ ಕಿತ್ತೋದ್ ಕೆಲಸವೇ.
ಏ, ಯಾವ ಮಾತು ಬೇಡ, ಕತ್ತು ಬೇಡ. ಈಗ ಅಮ್ಮ ಕರ್ಕೊಂಡು ಹೋಗ್ಲಿ, ಸುಮ್ಮನೆ ಕೂತ್ಕೊಳ್ಳ ನೀನು. ಇನ್ನೇಕ್ ಮಾತು? ಎಷ್ಟು ಮಾತಾಡ್ರು ಅಷ್ಟೇ, ಎಷ್ಟು ಕತೆ ಆಡಿದ್ರು ಅಷ್ಟೇ, ಯಾವ್ದು ಪ್ರಯೋಜನಕ್ಕೆ ಬಂದದು? ಆ, ಅಮ್ಮ ಕರ್ಕೊಂಡೋಗಿ ನೀವು.
ನಂಗೆ ಅನ್ಬೇಡಿ ಕಣಣ್ಣ, ನಮ್ಮ ಅಕ್ಕಪಕ್ಕದ ಮನೇಲಿ ಜನಗಳು ಸರಿ ಇಲ್ಲ ಕಣಣ್ಣ, ಆಡ್ಕತ್ತಾರೆ ಆಡ್ಕತ್ತಾರೆ ಅಂದ್ಬಿಟ್ಟು ನಮ್ಮ ನಮ್ಮ ಮರೋದಿ ಕಳ್ಕೊಳ್ಳೋ ನಾವು. ಸರಿ, ನೀನು ಸರಿಯಾಗಿ ಹೇಳ್ತಾ ಇದೀಯೇ, ನಮ್ಗೆ ಅವೆಲ್ಲ ಬೇಡ ಕಣವ, ನಮ್ಗೆ ಹಣೆ ಬರಂದರು. ಆ, ಅಲ್ಲ ನನ್ನ ಮಗ ಒಂದ್ ದಿವಸ ಮುಟ್ಟಿಲ್ವಂತೆ ಅವಳನ್ನ ಬಸ್ರಾಗವಳೆ. ಉಣ್ಣಿಲ್ಲ ಉಣ್ಣಿಲ್ಲ ಅದೇನೋ ಬಂದು ತಲ್ಗೊಡ್ದಂಗೆ ಇವಳನ್ನೇ ಬರ ನಮ್ಗೆ ಯಾಕೆ? ಕರ್ಕೊಡೋ ಕರ್ಕೊಡೋಗು. ಅಯ್ಯೋ ಇವತ್ತು ಅಯ್ಯೋ ದಮ್ಮಯ್ಯ ದಪ್ಪಯ್ಯ ಅಂದ್ರೆ ನಮ್ಗೆ ಕತೆ. ನಾವು ಅರಿಚೆ ಪಾಪ ಅಂತ ಖರ್ಚಾಕ ಮದುವೆ ಮಾಡ್ಕೊ ಬಂದ್ರೆ ನೋಡು ನಮ್ಗೆ ಮಾಡಿದ್ಲಲ್ಲ ತಿಂದು ಮನೆಗೆ ಅದೇನೋ ಅಂತಿರೋ ಟೀಕಾ ತೋರ್ತಿದ್ರಂತೆ, ಹಂಗ ಆಯ್ತು ಕತೆ. ನಾವು ಅಕ್ಕ ನಮ್ಗೆ ಇಸೆ ಗೊತ್ತಾದ ತಕ್ಷಣ ಇದು ಆ ಅಪ್ಪರ ಪ್ರಚಾರ ಮಾಡ್ಕೊಂಡ್ರೆ ನಮಗೂ ಮಾನ ಮರೋದೈತೆ, ನಿಮಗೂ ಹೋಯ್ತದೆ. ಸರಿ ಅಕ್ಕ, ಅದೇನು ತಾಲಿ ಬಿಚ್ಚಿ ಮಾಡ್ಬಿಟ್ಟು ನಿನ್ನ ಮಗಳ ಕರ್ಕೊಂಡು ಹೋಗಕ್ಕ ಮರುವುದಿಂದ ಹೇಳ್ತೇವೆ. ನಾವಿಲ್ಲಿ ಮಾನ ಮರೋದಿ ಕಳ್ಕೊಳಕ್ ಆಯ್ಕಿಲ್ಲ ನಮಗೆ, ಸರಿಯಾ? ಕರ್ಕೊಂಡೋಗು ನಿನ್ನ ಮಗಳನ್ನ. ಸುಮ್ಮನೆ ನಾವು ನಾವೊಂದು ಮಾತಾಡೋದು ನೀನೊಂದು ಮಾತಾಡೋದು ಮಾತು ಮತ್ತೆ ಬೆಳೆಯೋದು ಯಾವುದು ಸರಿಲ್ಲ, ಸರಿಯಾ? ಒಂದಕ್ಕೊಂದು ಬೆಟ್ಟಾಗಿ ಒಂದಕ್ಕೆ ಎರಡು ಬೆಟ್ಟಾಗೋದು ಬೇಡ. ಸುಮ್ಮನೆ ನೀನು ಕರ್ಕೊಂಡು ಹೋಗೋದು ಕಲಿ ನೀನು. ಏನು ದುಡ್ಡು ಕಸ ಕಳ್ಕೊಂಡ್ರೆ ಇವತ್ತು ಕಳ್ಕೊತೀವಿ ಕಣ, ನಾಳೆ ಸಂಪಾದನೆ ಮಾಡ್ತೀವಿ ಅನ್ನಕ್ಕೆ. ಮಾನ ಮರ್ವಾದಿ ಕನಕ, ಮಾನ ಮರ್ವಾದಿಗೆ ನಾವು ಹಂಚ್ಕೊಂಬಾಳಿವಿ. ಮಾನ ಮರ್ವಾದಿಗೆ ಹಂಚ್ಕೊಂಡು ನಾವು ಬಾಟ ಮಾಡ್ಕೊಂಡ್ ಬಂದಿರೋದು ಇಲ್ಲಿ ಗಂಟ್ಲುವೆ ಗೊತ್ತಕ್ಕ. ಆಯ್ತು ಕಣ್ರಕ್ಕ, ನಿಮ್ದು ಅಮ್ಮ ಅಣ್ಣ ನೀವಾರ ಹೇಳೋಣ.
ನೋಡಿ, ನಾವು ರಗ್ಲೆ ರಂಪ ಮಾಡ್ಕೊಳ್ಳೋದು ಬೇಡ, ನಿಮಗೂ ಮಾನ ಮರೋದೈತೆ ನಮಗೂ ಹೋಯ್ತದೆ ಅಂದ್ಬಿಟ್ಟು ನಾವು ಹೇಳ್ತಾ ಇರೋದು ಒಳ್ಳೆ ಮಾತಲ್ಲಿ, ಸರಿಯಾ? ಏನು ನೀವು ಒಳ್ಳೆ ಮಾತಲ್ಲಿ ನಾವು ಹೇಳ್ದಂಗೆ ಕರ್ಕೊಂಡವ್ರು ಸರಿ, ಇಲ್ಲಾಂದ್ರೆ ಮಾತ್ರ ಇದು ಬೀದಿ ಬಂದರೆ ನಿಮ್ಮ ಮಾನ ಮರೋದಿನೇ ಹೋಗೋದು, ನಮ್ದೇನು ಇಲ್ಲ. ನಿಮ್ಮ ಮಾನ ಮರೋದಿ ಕಳ್ಕೊಬೇಕಾಯ್ತದ ನೀವು.
ಅಳಿಮಯ್ಯರ್ ಬರ್ಲಿ ಒಂದ್ಸತಿ, ಅವ್ರನ್ನೊಂದು ಮಾತು ಕೇಳ್ತೀನಿ. ಅವನ್ನೇನ್ ಕೇಳೋದು ಅವನ್ನೇನ್ ಮಾತು ಕೇಳೋದು? ಅವ್ನು ಹೇಳಾಯ್ತು, ಕರ್ಕೊಂಡು ಹೋಗಿ ಸುಮ್ಮನೆ ಬಾಯಿ ಮುಚ್ಕೊಂಡು.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.